ಶಿಕ್ಷಕರ ದಿನಾಚರಣೆಯ ಭಾಷಣ. ವೇದಿಕೆ ಮೇಲೆ ಆಸೀನರಾದ ಅಧ್ಯಕ್ಷರೇ, ಅತಿಥಿಗಳೇ, ಗುರುಗಳೇ ಹಾಗೂ ಗುರುಮಾತೆಯರೇ, ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಮೊದಲನೆಯದಾಗಿ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಶಿಕ್ಷಕರು ಮಹತ್ವದ ಪಾತ್ರ ವಹಿಸುತ್ತಾರೆ. ಅವರು ಜ್ಞಾನವನ್ನು ಬಿತ್ತಿದಂತಹ ಬೆಳಕು, ನಮ್ಮ ಜೀವನದ ದಿಕ್ಕು ತೋರುವ ದೀಪದಂತಿದ್ದಾರೆ. ನಾವೇನು ಆಗಬೇಕು, ಹೇಗೆ ಬದುಕಬೇಕು, ದಾರಿದೀಪವಾಗುವವರು ನಮ್ಮ ಶಿಕ್ಷಕರು. ಸೆಪ್ಟೆಂಬರ್ 5ರಂದು ನಾವು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನವಾಗಿ ಆಚರಿಸುತ್ತೇವೆ. ಅವರು ಭಾರತದ ಎರಡನೇ ರಾಷ್ಟ್ರಪತಿ ಮತ್ತು ಅತ್ಯಂತ ಗೌರವನೀಯ ಶಿಕ್ಷಕರಾಗಿದ್ದರು. ಅವರು ಹೇಳಿದಂತೆ, ನನ್ನ ಹುಟ್ಟುಹಬ್ಬವನ್ನು ಆಚರಿಸಬೇಡಿ, ಬದಲಿಗೆ ಇದನ್ನು ಶಿಕ್ಷಕರ ದಿನವಾಗಿ ಆಚರಿಸಿ ಎಂಬುದು ಅವರ ನಮನಕ್ಕೆ ಯೋಗ್ಯವಾದ ಗೌರವ. ನಮ್ಮ ಶಿಕ್ಷಕರು ಕೇವಲ ಪಾಠ ಪಾಠಿಸುವವರೇ ಅಲ್ಲ, ಜೀವನ ಪಾಠ ಕಲಿಸುವವರು. ಅವರು ನಮಗೆ ಶಿಸ್ತು, ಪ್ರಾಮಾಣಿಕತೆ, ಶ್ರಮ ಮತ್ತು ಮಾನವೀಯ ಮೌಲ್ಯಗಳ ಮಹತ್ವವನ್ನು ಕಲಿಸುತ್ತಾರೆ. ನಾವು ಒಂದು ಉತ್ತಮ ನಾಗರಿಕನಾಗಿ ಬೆಳೆದರೆ ಅದಕ್ಕೆ ಅವರ ಕೊಡುಗೆ ಅಪಾರ. ಈ ದಿನದಲ್ಲಿ ನಾವು ಪ್ರತಿಯೊಬ್ಬ ಶಿಕ್ಷಕರಿಗೆ ಧನ್ಯವಾದ ಹೇಳೋಣ. ಅವರು ನಮ್ಮ ಜೀವನವನ್ನು ರೂಪಿಸಿದ ಶಿಲ್ಪಿಗಳು. ನಾವು ಎಲ್ಲೋ ಎತ್ತರಕ್ಕೆ ಹಾರುತ್ತಿದ್ದರೂ ಅದಕ್ಕೆ ನೆಲೆ ಹಾಕಿದವರಾಗಿದ್ದಾರೆ ನಮ್ಮ ಗುರುಗಳು. ಗುಣ ಗುರುತ್ವವಿಲ್ಲ ಎಂಬ ಮಾತು ಇದ್ದೇ ಇದೆ. ಅವರು ನಮ್ಮ ಗುರಿಯವರೆಗೂ ಸಾಗಲು ಶಕ್ತಿಯನ್ನು ನೀಡುತ್ತಾರೆ. ಶಿಕ್ಷಕರ ದಿನಾಚರಣೆಯ ಈ ಪವಿತ್ರ ದಿನದಲ್ಲಿ ನಾವು ನಮ್ಮ ಎಲ್ಲ ಶಿಕ್ಷಕರಿಗೆ ನಮನ ಸಲ್ಲಿಸೋಣ, ಧನ್ಯವಾದಗಳನ್ನು ಅರ್ಪಿಸೋಣ.